ಸತತವಾಗಿ ಒಂದು ವಾರದಿಂದ ಅಶ್ಲೇಷ ಮಳೆ ಹಸನಾಗುವಂತೆ ಬರುತ್ತಿದ್ದು, ಕುಷ್ಟಗಿ ಸಮೀಪದ ತಾಲೂಕಿನ ನಿಡಶೇಸಿ ಕೆರೆ ಭರ್ತಿಯಾದ ಹಿನ್ನೆಲೆ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ವಿಶೇಷವಾಗಿ ಗಂಗಾ ಪೂಜೆ ಮಾಡುವ ಮೂಲಕ ಶನಿವಾರ ಬಾಗಿನ ಅರ್ಪಿಸಿದ್ರು. ನಂತರ ಬಾಗಿನ ಅರ್ಪಿಸಿ ಮಾತನಾಡಿದ ಅವರು, ಈ ವರ್ಷದ ಮುಂಗಾರು ಮಳೆ ಬಹಳ ಚೆನ್ನಾಗಿ ಆಗಿದ್ದು ರೈತರಿಗೆ ಸಂತೋಷ ತರುವಂತಹ ವಿಷಯವಾಗಿದೆ. ಆದರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆಯಾದ್ದರಿಂದ ತಾಲೂಕಿನ ಕೆರೆ ಕಟ್ಟೆಗಳು ಸಂಪೂರ್ಣ ತುಂಬಿ ಕೆಲ ಹೊಲ ಗದ್ದೆ ಮತ್ತು ತೋಟಗಳಿಗೆ ನೀರು ನುಗ್ಗಿದೆ. ದಾಳಿಂಬೆ ಮತ್ತು ಮೆಕ್ಕೆಜೋಳ, ಸಜ್ಜೆ ಬೆಳೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿದ್ದು, ಸರ್ಕಾರದ ಗಮನಕ್ಕೆ ತಂದು ರೈತರಿಗೆ ಪರಿಹಾರ ಕೊಡಿಸುವಂತೆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ನಿಡಶೇಸಿ ವ ಗೆಜ್ಜೆ ಬಾವಿ, ಕಲ್ಲಮಠ ಕುಷ್ಟಗಿ, ಡಾಕ್ಟರ್ ದೇವೇಂದ್ರಪ್ಪ ಬಳ್ಳುಟಗಿ, ಹಿರಿಯ ವಕೀಲರಾದ ಫಕೀರಪ್ಪ ಚಳಗೇರಿ, ಕಾಂಗ್ರೆಸ್ ಮುಖಂಡ ದೊಡ್ಡ ಬಸವನಗೌಡ ಪಾಟೀಲ ಬಯ್ಯಾಪುರ, ತಹಸೀಲ್ದಾರ್ ಅಶೋಕ ಶಿಗ್ಗಾವಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪರಸಪ್ಪ ಕತ್ತಿ, ಪುರಸಭೆ ಸದಸ್ಯರಾದ ಕಲ್ಲೇಶ್ ತಾಳಾದ್, ಜಿಕೆ ಹಿರೇಮಠ, ಅಂಬಣ್ಣ ಭಜೇಂತ್ರಿ, ವೀರೇಶ ಬಂಗಾರ ಶೆಟ್ಟರ್, ಶುಖಮುನಿ ಪಾಟೀಲ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.